ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತೆರಡನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ವಾಸ್ತುಶಾಸ್ತ್ರ ಪ್ರವರ್ತಕರು, ವಾಸ್ತುಪುರುಷನ ಉತ್ಪತ್ತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಋಷಿಗಳು ಹೇಳುತ್ತಾರೆ, ದೇವಾಲಯಗಳು, ಮನೆಗಳು ಮುಂತಾದ ಕಟ್ಟಡಗಳ ಸನ್ನಿವೇಶವನ್ನು ನಮಗೆ ವಿಸ್ತಾರವಾಗಿ ತಿಳಿಸು. ಅವುಗಳ ನಿರ್ಮಾಣದ ರೀತಿ ಹೇಗೆ? ವಾಸ್ತುಪುರುಷನ ಸ್ವರೂಪವೇನು? ಸೂತ ಪುರಾಣಿಕರು ಹೇಳುತ್ತಾರೆ, ಭೃಗು, ಅತ್ರಿ, ವಸಿಷ್ಠ, ವಿಶ್ವಕರ್ಮ, ಮಯ, ನಾರದ, ನಗ್ನಜಿತ್, ವಿಶಾಲಾಕ್ಷ, ಪುರಂದರ, ಬ್ರಹ್ಮ, ಕುಮಾರ, ನಂದೀಶ್ವರ, ಶೌನಕ, ಗರ್ಗ, ವಾಸುದೇವ, ಅನಿರುದ್ಧ, ಶುಕ್ರ, ಬೃಹಸ್ಪತಿ ಈ ಹದಿನೆಂಟು ಮಂದಿಯು ವಾಸ್ತುಶಾಸ್ತ್ರವನ್ನು ಲೋಕಕ್ಕೆ ಉಪದೇಶ ಮಾಡಿ ಪ್ರಚಾರಕ್ಕೆ ತಂದವರೆಂದು ಪ್ರಖ್ಯಾತರಾಗಿರುವರು. ಮತ್ಸ್ಯರೂಪಧಾರಿಯಾದ ಶ್ರೀಮನ್ನಾರಾಯಣನು ಮನುಚಕ್ರವರ್ತಿಗೆ ಸಂಕ್ಷೇಪವಾಗಿ ಉಪದೇಶಿಸಿದ ಅತಿ ಶ್ರೇಷ್ಠವಾದ ವಾಸ್ತುಶಾಸ್ತ್ರವನ್ನೇ ಈಗ ನಿಮಗೆ ವಿವರಿಸಿ ಹೇಳುತ್ತೇನೆ. ಪೂರ್ವದಲ್ಲಿ ಬಹು ಭಯಂಕರ ಸ್ವರೂಪನಾದ ಅಂಧಕಾಸುರನ ವಧವು ನಡೆದಾಗ ಪರಮೇಶ್ವರನು ಉಗ್ರವಾದ ರೂಪವನ್ನು ತಾಳಿದನಷ್ಟೇ. ಅವನ ಹಣೆಯಿಂದ ಬೆವರು ಸೋರಿ ನೆಲದ ಮೇಲೆ ಬಿದ್ದಿತು. ಅದು ಭೀಕರ ರೂಪವನ್ನು ತಾಳಿತು.
ಆ ಬೆವರಿನಿಂದ ಭಯಂಕರವಾದ ಮುಖವುಳ್ಳ ದೊಡ್ಡದೊಂದು ಪ್ರಾಣಿಯು ಹುಟ್ಟಿತು. ಅದು ಆಕಾಶವನ್ನು, ಸಪ್ತದ್ವೀಪ ಸಹಿತವಾದ ಭೂಮಿಯನ್ನು ನುಂಗಿ ಬಿಡುವಂತಿತ್ತು. ನೆಲದ ಮೇಲೆ ಬಿದ್ದ ಅಂಧಕರ ರಕ್ತವನ್ನು ಅದು ಕುಡಿಯಿತು. ಆ ಯುದ್ಧ ಭೂಮಿಯಲ್ಲಿ ಬಿದ್ದ ರಕ್ತವೆಲ್ಲವನ್ನೂ ಆ ಅದ್ಭುತ ಪ್ರಾಣಿಯು ಕುಡಿಯಿತು. ಆದರೂ ಅದಕ್ಕೆ ತೃಪ್ತಿಯಾಗಲಿಲ್ಲ. ಆಗ ಅದು ಹಸಿವನ್ನು ತಡೆಯಲಾರದೆ ಮೂರು ಲೋಕವನ್ನು ತಿಂದು ಬಿಡಬೇಕೆಂಬ ಅಪೇಕ್ಷೆಯಿಂದ ಈಶ್ವರನ ಮುಂದೆ ಕುಳಿತು ಅತ್ಯುಗ್ರವಾದ ತಪಸ್ಸನ್ನು ಮಾಡಿತು. ಕೆಲಕಾಲ ಕಳೆದ ಬಳಿಕ ಪರಮೇಶ್ವರನು ಸಂತುಷ್ಟನಾಗಿ ಅದಕ್ಕೆ ಹೇಳಿದನು, ನಿನಗೆ ಮಂಗಳವಾಗಲಿ. ಎಲೈ ಭೂತಾತ್ಮನೇ, ಬೇಕಾದ ವರವನ್ನು ಕೇಳು. ದೇವದೇವ, ಮೂರು ಲೋಕವನ್ನು ನುಂಗಿಬಿಡುವ ಸಾಮರ್ಥ್ಯವು ನನಗೆ ಉಂಟಾಗಬೇಕು ಎಂದು ಆ ಭೂತವು ಬೇಡಿಕೊಳ್ಳಲು ಮಹಾದೇವನು ಹಾಗೆಯೇ ಆಗಲಿ ಎಂದನು. ಬಳಿಕ ಸ್ವರ್ಗವನ್ನು, ಸಕಲ ಭೂಮಂಡಲವನ್ನು, ಅಂತರಿಕ್ಷವನ್ನು ತನ್ನ ದೇಹದಿಂದ ಆಕ್ರಮಿಸಿಕೊಂಡು ಆ ಮಹಾಭೂತವು ಒಂದು ಸಾರಿ ಮೇಲಕ್ಕೆ ಹಾರಿ ನೆಲದ ಮೇಲೆ ಬಿದ್ದಿತು. ಅನಂತರ ದೇವತೆಗಳು, ಬ್ರಹ್ಮ, ಈಶ್ವರ, ದಾನವರು, ಅಸುರರು, ರಾಕ್ಷಸರು ಇವರೆಲ್ಲರೂ ಭಾರೀ ಹೆದರಿದರು. ಆದರೂ ಒಟ್ಟುಗೂಡಿ ಆ ಪ್ರಾಣಿಯನ್ನು ಅಲುಗಾಡದಂತೆ ಬಲವಾಗಿ ಕಟ್ಟಿಹಾಕಿದರು. ಆ ಭೂತವನ್ನು ಆಕ್ರಮಿಸಿ ಹಿಡಿದವರೆಲ್ಲರೂ ತಾವು ಎಲ್ಲೆಲ್ಲಿದ್ದರೋ ಅಲ್ಲೇ ನೆಲೆಸಿದರು. ಅದು ಕದಲಲಿಲ್ಲ. ಹೀಗೆ ಸಕಲ ದೇವತೆಗಳಿಗೂ ವಾಸಕ್ಕೆ ಎಡೆಗೊಟ್ಟ ಕಾರಣ ಅದು ವಾಸ್ತು ಎನಿಸಿಕೊಂಡಿತು. ಅಲುಗಾಡಲಾರದೆ ಬಿದ್ದಿದ್ದ ಆ ಭೂತವು ದೇವತೆಗಳೆಲ್ಲರನ್ನೂ ಪ್ರಾರ್ಥಿಸಿತು.
ಓ ದೇವತೆಗಳಿರ, ಪ್ರಸನ್ನರಾಗಿ. ಅತ್ತಿತ್ತ ಚಲಿಸದಂತೆ ಮುಖ ಕೆಳಗಾಗಿ ನನ್ನನ್ನು ಕಟ್ಟು ಹಾಕಿರುವಿರಲ್ಲ, ನಾನು ಯಾವ ಆಹಾರದಿಂದ ಜೀವಿಸಲಿ? ಬಳಿಕ ಬ್ರಹ್ಮಾದಿಗಳು ಹೇಳಿದರು, ಗೃಹಸ್ಥನು ದಿನದಿನವೂ ಮಾಡಬೇಕಾದ ವೈಶ್ವದೇವದ ಕೊನೆಯಲ್ಲಿ ಮನೆಯ ಅಂಗಳದ ನಡುವೆ ಹಾಕುವ ಬಲಿಯು, ವಾಸ್ತು ಶಾಂತಿ ರೂಪವಾದ ಯಜ್ಞವು ನಿನಗೆ ಆಹಾರವಾಗಲಿ. ಯಜ್ಞ, ದೇವತೆಗಳ ಉತ್ಸವ ಮುಂತಾದ ಸಮಾರಂಭಗಳಲ್ಲಿ ಕೊಡುವ ಬಲಿಯು ನಿನಗೆ ಆಹಾರವೇ ಆಗುವುದು. ಮನೆಯನ್ನು ಕಟ್ಟುವುದಕ್ಕೆ ಪ್ರಾರಂಭಿಸುವಾಗ ನಿನ್ನನ್ನು ಪೂಜಿಸದ ಮನುಷ್ಯನನ್ನು, ಶಾಸ್ತ್ರವಿಧಿಯನ್ನು ಗಮನಿಸದೆ ಮಾಡಿದ ಯಜ್ಞವನ್ನು ನೀನು ಭಕ್ಷಿಸು. ದೇವತೆಗಳು ಹೀಗೆ ಹೇಳಲು ಆ ವಾಸ್ತುಪುರುಷನಿಗೆ ಸಂತೋಷವಾಯಿತು. ಅದು ಮೊದಲುಗೊಂಡು ಅವನ ಶಾಂತಿಗಾಗಿ ಮಾಡುವ ಕರ್ಮವು ವಾಸ್ತುಯಜ್ಞವೆನಿಸಿಕೊಂಡಿತು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ವಾಸ್ತುಭೂತೋದ್ಭವೋ ನಾಮ ದ್ವಿಪಂಚಾಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮದ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತ ಮೂರನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ ಏಕಾಶೀತಿ ಪದ ವಾಸ್ತು ನಿರ್ಣಯ, ಗೃಹಾರಂಭಕ್ಕೆ ಉಚಿತವಾದ ಕಾಲ, ಮಾಸಫಲ, ನಕ್ಷತ್ರಫಲ, ವಾರಫಲಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.